ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಶುಭ ಮುಂಜಾನೆ. ಇವತ್ತು ಗುರುವಾರ. ಬೆಳಗ್ಗೆಲಿಂದ್ರನೇ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಬೇಕಂತ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ಪೂರ ನಂದು ಏನು ದಿನಚರಿ ಇರುತ್ತೆ ಅದನ್ನೆಲ್ಲ ನಿಮಗೆ ಶೇರ್ ಮಾಡಬೇಕಂತ ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂದ್ರೆ ಈಗಾಗಲೇ ಮನೆ ಕೆಲಸ ಎಲ್ಲ ಮುಗ್ದಿದೆ, ಕಸ ಹೊಡೆಯೋದು, ರಂಗೋಲಿ ಹಾಕೋದು, ಬಂಡಿ ತೊಳೆಯೋದೆಲ್ಲ ಮುಗ್ದದ. ನಮ್ಮ ಮನೆಯವರು ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಯಾರ, ದೇವಸ್ಥಾನ ಪೂಜೆ ಮಾಡೋಕೆ. ಈಗ ನಾನು ಇಲ್ಲಿ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇವತ್ತು ಅಡುಗೆನ ಪುಂಡಿ ಪಲ್ಯ ಬೇಳೆ ಮಾಡಬೇಕು, ಮತ್ತು ಸ್ವಲ್ಪ ಟಮಟಿ ಕಾಯಿ ಇದಾವೆ, ಆ ಟಮಟಿ ಕಾಯ್ದು ಚಟ್ನಿ ಮಾಡಬೇಕು. ಮಾಡೋಣ. ಇನ್ನೂ ಮಕ್ಕಳು ಮಕ್ಕೊಂಡಾರ. ನಾನಿಲ್ಲಿ ಇದು ಪುಂಡಿ ಪಲ್ಯ ಏನಿರುತ್ತೆ ನೀರಲ್ಲಿ ತೊಳ್ಕೊಂಡು ಈ ರೀತಿ ಪುಟ್ಟಿಗೆ ಇಟ್ಕೊಂಡಿದ್ದೀನಿ, ನೀರೆಲ್ಲ ಹೋಗಲಿ ಅಂತೇಳಿ. ಯಾಕಂದ್ರೆ ಪಲ್ಯ ಒಳಗೆ ಮಣ್ಣು ಜಾಸ್ತಿ ಇರ್ತೈತಿ, ಹಾಗಾಗಿ ನೀರಿನ್ಯಾಗ ತೊಳ್ಕೊಳ್ಳೇಬೇಕು. ತೊಳ್ಕೊಂಡ್ರೆ ನೀರಿನೊಳಗೆ ಮಣ್ಣು ಬಿಟ್ಟು ಪುಂಡಿ ಪಲ್ಯ ಎಲ್ಲ ಪಲ್ಯಗೆ ಏನು ಮಣ್ಣು ಮಣ್ಣು ಇರುತ್ತೆ ಎಲ್ಲ ಬಿಟ್ಕೊಳುತ್ತೆ, ಸ್ವಚ್ಛ ಆಗುತ್ತೆ ಪುಂಡಿ ಪಲ್ಯ, ಮಣ್ಣೇನು ಬರೋಂಗಿಲ್ಲ. ಇಲ್ಲಂದ್ರೆ ಅಡುಗೆ ಹಂಗೆ ಮಾಡಿದ್ರೆ ಬರೀ ಮಣ್ಣು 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 ಇರ್ತೈತಿ. ಯಾವುದೇ ಪಲ್ಯ ಆಗಲಿ ನೀರಲ್ಲಿ ಹಾಕ್ಬಿಟ್ಟು ತೊಳೆದು ಅದನ್ನು ಮತ್ತೆ ಈ ಥರ ಪುಟ್ಟಿಗೆ ಹಾಕ್ಬೇಕು. ಈ ಟಮಟಿಕಾಯಿ ಚಟ್ನಿ ಕೆಲವೊಬ್ಬರು ಮಾಡಿರ್ತೀರಿ, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ತೋರಿಸ್ತೀನಿ ನೋಡಿರಿ, ಇಲ್ಲಿದೆ ನೋಡಿ ಟಮಟಿಕಾಯಿ. ಇವು ಟಮಟಿಕಾಯಿ ನಮ್ಗೆ ಎಷ್ಟು ಬೇಕು ಅಷ್ಟು, ಅಂದರೆ ನಾವು ಎಷ್ಟು ಜನ ಅದೀವಿ ಅಂತ ನೋಡಿಕೊಂಡು ಇದು ಮಾಡಬೇಕು. ಇಷ್ಟು ಟಮಟಿಕಾಯಿ ಇದಾವೆ ನನ್ನ ಹತ್ರ. ಇಷ್ಟು ಟಮಟಿಕಾಯಿನ ಹೋಳ್ಕೋಬೇಕು, ಹೋಳ್ಕೊಂಡು ಹುರ್ಕೋಬೇಕು. ಈಗ ಹೋಳ್ಕೊಳ್ಳೋಣ ಇದನ್ನು. ತೊಳೆದು ತೊಳೆದು ತೊಳಿಬೇಕು ಈಗ ಇನ್ನೊಂದು ಸರ್ತಿ.
ನಾವೀಗ ಟೊಮೆಟೊ ಕಾಯಿನ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಇಷ್ಟೆಲ್ಲನೂ ಹೋಳ್ಕೊಂಬಂದಿದ್ದೀವಿ. ಈಗ ಇಷ್ಟನ್ನು ಹಾಕಿ ಹುರಿಬೇಕು. ಚಲೋತ್ನಾಗ ಎಣ್ಣೆ ಹಾಕಿ ಹುರ್ಕೋಬೇಕು. ಸ್ವಲ್ಪ ಮೆತ್ತಗಾಗೋವರೆಗೂ ಅದನ್ನು ಹುರ್ಕೋಬೇಕು. ನಾನು ಆ ಕಡೆ ಏನು ಇಟ್ಟೀನಪ್ಪ ಕುಕ್ಕರ್ ಒಳಗೆ ಅಂತಂದ್ರೆ ಪುಂಡಿ ಪಲ್ಯನ ಕುದಿಯೋಕೆ ಇಟ್ಟಿದ್ದೀನಿ. ಪುಂಡಿ ಪಲ್ಯದು ತೊಗರಿಬೇಳೆ ಹಾಕಿಬಿಟ್ಟು ಗಟ್ಟಿಬೇಳೆ ಮಾಡ್ತೀವಿ ನಾವು. ನಾನು ತೊಗರಿಬೇಳೆನ ಪುಂಡಿ ಪಲ್ಯನ ಎರಡನ್ನೂ ಒಟ್ಟಿಗೆ ಇಟ್ಟಿಲ್ಲ, ಯಾಕಂದ್ರೆ ನಾನು ಈ ಹಿಂದೆ ಒಂದು ಸರ್ತಿ ಇಟ್ಟಾಗ ಕುಕ್ಕರು ಬ್ಲ್ಯಾಸ್ಟ್ ಆಗಿತ್ತು, ಅದಕ್ಕೋಸ್ಕರ ನಾನು ಇಟ್ಟಿಲ್ಲ.
ಈಗ ಆ ಟೊಮೆಟೊ ಕಾಯಿ ಜೊತೆಗೆ ಸ್ವಲ್ಪ ಶೇಂಗಾ ಬೀಜನೂ ಹಾಕ್ಕೊಂಡು ಹುರ್ಕೋಬೇಕು. ಶೇಂಗಾ ಪುಡಿ ಇದ್ದರೆ ನೀವು ಆಮೇಲೆ ಲಾಸ್ಟ್ ಫೈನಲಲ್ಲಿ ಶೇಂಗಾ ಪುಡಿನ ಮಿಕ್ಸ್ ಮಾಡ್ಬೋದು. ನಾನು ಈಗ ಹುರಿಯಕತ್ತೀನಿ ಅಂತೇಳಿ ಅದನ್ನು ಹಾಕಿ ಹುರಿಯಕತ್ತೀನಿ. ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಇಷ್ಟು ಹಾಕ್ಕೊಂಡು ಹುರಿಯಕತ್ತೀನಿ. ಈಗ ನಾನು ಪುಂಡಿ ಪಲ್ಯ ಕುದಿಯೋಕಿಟ್ಟೀನಿ. ಪುಂಡಿ ಪಲ್ಯ ಒಂದು 3 ವಿಸಿಲ್ ಆಗಿದ ಮೇಲೆ ತೆಗೆದು ಆಮೇಲೆ ನಾನು ಮತ್ತು ಅದನ್ನು ಒಟ್ಟು ಪುಂಡಿ ಪಲ್ಯ ತಗೊಂಡು ತೊಗರಿಬೇಳೆನ ಹಾಕಿ ಕುದ್ಸೋಕಿಡ್ತೀನಿ. ಇದು ಹುರಿಯೋದೆಲ್ಲ ಮುಗ್ದೈತಿ. ಸ್ವಲ್ಪ ಆರಬೇಕಿದು, ಮಿಕ್ಸಿಗೆ ಹಾಕಬೇಕು, ಆರಬೇಕು. ಅಷ್ಟರೊಳಗೆ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದು ದೇವ್ರ ನಮಸ್ಕಾರ ಮಾಡಿ ಈಗ ಅದು ಎಲ್ಲ ತಣ್ಣಗಾಗಿತ್ತು, ಅದಕ್ಕೆ ನಾನು ಮಿಕ್ಸಿಗೆ ಹಾಕ್ಬೇಕಂತೇಳಿ ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ. ಆ ಕಡೆ ಪುಂಡಿ ಪಲ್ಯನೂ ಕುದ್ದಿತ್ತು, ತೊಗರಿಬೇಳೆನೂ ಕುದಿಯೋಕಿಟ್ಟಿದ್ದೆ ಗಡ್ಡಿಬೇಳೆ ಮಾಡೋದಕ್ಕೆ. ಈ ಕಡೆ ಮಿಕ್ಸಿಗೆ ಹಾಕ್ಕೊಂಡೆ. ಇದನ್ನು ಸಣ್ಣಗೆ ಹಾಕ್ಕೊಂಬರ್ಬೇಕು. ಇದಕ್ಕೆ ನಾನು ಬೆಲ್ಲ ಸೇರಿಸಿ ಹಾಕ್ಬೇಕು. ಬೆಲ್ಲ ಹಾಕೋದು ವಿಡಿಯೋ ಸ್ಕಿಪ್ ಆಗ್ಯದ, ಅದಕ್ಕಾಗಿ ನೀವು ಹಾಕೋ ಮುಂದಾಗ ಉಪ್ಪು ಮತ್ತು ಬೆಲ್ಲ, ಕೊತ್ತಂಬರಿ ಇಷ್ಟನ್ನು ಸೇರಿಸ್ಬಿಟ್ಟು ಹಾಕ್ಕೊಳ್ರಿ. ಇದಕ್ಕೆ ಏನು ಒಗ್ಗರಣೆ ಕೊಡೋದು ಏನು ಬೇಕಾಗಿಲ್ಲ, ನಾವು ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ಉಣ್ಬೋದು. ನಾನೀಗ ನೋಡಿ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ. ಪೂರ ಸಣ್ಣ ಪೇಸ್ಟ್ ಮಾಡಬೇಡ್ರಿ, ಒಂದು ಸ್ವಲ್ಪ ಆದರೂ ಹಸಿ ಖಾರ ಹೆಂಗಿರುತ್ತೆ ಹಂಗಿರ್ಬೇಕದು, ಅಂದ್ರೆ ರುಚಿ ಬರ್ತೈತಿ ತಿನ್ನೋಕೆ. ಅದನ್ನೆಲ್ಲ ನಾನು ಒಂದು ಪಾತ್ರೆಗೆ, ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಕರ್ಚಟ್ನಿ ಅಂತಾರೆ ಇದಕ್ಕೆ, ಟಮಾಟಿಕಾಯಿ ಚಟ್ನಿ ಅಥವಾ ಕರ್ಚಟ್ನಿ ಅಂತೀವಿ ನಾವಂತೂ ಇದಕ್ಕೆ. ಈಗ ನಾನು ಪುಂಡಿ ಪಲ್ಯ ಗಟ್ಟಿಬೇಳೆ ಮಾಡೋಕೆ ಈ ಕಡೆ ಒಗ್ಗರಣೆ ಕೊಡಕತ್ತೀನಿ. ಆ ಕಡೆ ಒಂದು ಬೊಗಣೆಗ ಅನ್ನಕ್ಕೆ ಇಟ್ಟಿದ್ದೀನಿ, ಯಾಕಂದರೆ ಹುಡುಗರು ಸ್ಕೂಲಿಗೆ ಹೋಗೋಕೆ ಕ್ಯಾರಿಯರ್ ಕಟ್ಬೇಕಲ್ಲ, ಅದಕ್ಕೆ ನಾನು ಬಿಸಿ ಅನ್ನ ಮಾಡಕತ್ತೀನಿ. ಇಲ್ಲಿ ಗಟ್ಟಿಬೇಳೆನೂ ಒಗ್ಗರಣೆ ಕೊಡ್ತಾಯಿದ್ದೀನಿ. ಗಟ್ಟಿಬೇಳೆ ಅಂತೀರಿ ನಾವು, ಒಂದೊಂದು ಸೈಡಲ್ಲಿ ದಾಲ್ ಅಂತಾರೆ. ಇದಕ್ಕೆ ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಮತ್ತು ಕರಿಬೇವು. ಇದಕ್ಕೆ ಬೆಳ್ಳುಳ್ಳಿ ನೋಡಿರಿ, ಒಗ್ಗರಣೆ ಕೊಡುವಾಗ ಹಸಿದೇ ಇರಬೇಕು, ಕೆಂಪಗೆ ಮಾಡಬಾರ್ದು ಭಾಳ. ಅದು ಕೆಂಪಗೆ ಆಗಬಾರ್ದು ಅಂತಂದ್ರೆ ನಾವೇನು ಮಾಡ್ಬೇಕಂದ್ರೆ ಇಮ್ಮಿಡಿಯೇಟಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಪ್ಲೇಟ್ನ ಮುಚ್ಚಿಡ್ಬೇಕು. ಇಲ್ಲ ಬೇಳೆದು ಕಟ್ಟಿರುತ್ತಲ್ಲ, ಕಟ್ಟು ಅಥವಾ ಪುಂಡಿ ಪಲ್ಯದ ರಸ ಇರುತ್ತಲ್ಲ, ಅದನ್ನು ಹಾಕಿ ಮುಚ್ಕೊಂಬಿಡಬೇಕು. ಅದು ಒಗ್ಗರಣೆ ಬೆಳ್ಳುಳ್ಳಿ ಕೆಂಪಾಗಂಗಿಲ್ಲ. ನಾ ಮತ್ತು ಇದಕ್ಕೆ ಹಸಿ ಖಾರ ಹಾಕ್ಕೊಳಕತ್ತೀನಿ. ನೀವು ಒಣ ಖಾರನೂ ಹಾಕ್ಕೊಬೋದು, ಯಾಕಂದ್ರೆ ಪುಂಡಿ ಪಲ್ಯ ಹಸಿರಾಗಿರೋದ್ರಿಂದ ನಾವು ಹಸಿ ಖಾರ ಹಾಕ್ಕೊಂಡ್ರೆ ರುಚಿ ಭಾಳ ಬರ್ತೈತೆ ಹಸಿ ಖಾರದ್ದು ಯಾವುದೇ ಅಡುಗೆ ಆಗಲಿ. ಅದಕ್ಕೋಸ್ಕರ ನಾನು ಹಸಿ ಖಾರನ ಹಾಕ್ಕೊಳಕತ್ತೀನಿ. ಮತ್ತೊಂದು ಸ್ವಲ್ಪ ಅರ್ಶಿಣ ಪುಡಿ, ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಇಷ್ಟು ಹಾಕ್ಕೋಬೇಕು. ನೋಡಿರಿ, ಬೆಲ್ಲನೂ ಸ್ವಲ್ಪ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕ್ಕೊಂಡು ಕಲಸ್ಕೋಬೇಕು ಅದನ್ನು. ಹಸಿ ಖಾರ ಹಂಗೆ ಇರ್ತೈತಿ, ಕಲಸ್ಕೋಬೇಕು. ಇದೇನಿರ್ತದ ಗಟ್ಟಿ ಏನು ತೊಗರಿಬೇಳೆ ಕುದ್ದಿರ್ತದಲ್ಲ ನೋಡಿರಿ, ಇದು ಸಣ್ಣ ಕುದ್ದು ಬಿಟ್ಟೈತಿ, ಮುಗುಚುವ ಅವಶ್ಯಕತೆಯೇ ಇಲ್ಲ. ಸ್ಪೂನಿಲೇ ನಾನು ಸ್ವಲ್ಪ ತಿರ್ಗಿಸಾಕತ್ತೀನಿ. ಹಿಂಗೆ ತಿರುಗಿಸ್ಬಿಟ್ರೆ ಆತ ಸಣ್ಣ ಆಗ್ಬಿಟ್ಟೈತಿ. ವಿಜಿಲ್ ಸ್ವಲ್ಪ 4 ಏನು 5 ವಿಜಿಲ್ ಆಗಿಬಿಟ್ಟವು ಬಂದ್ ಮಾಡ್ಬೇಕನ್ನೋಷ್ಟರಲ್ಲಿ. ಹಾಗಾಗಿ ಅದು ಮೆತ್ತಗೆ ಕುದ್ದು ಬಿಟ್ಟೈತಿ ಸಣ್ಣಗೆ. ನಾನು ಅದನ್ನು ಅಷ್ಟು ತಿರುವ್ಯಾಡಿ ಹಾಕ್ಕೊಂಡೀನಿ. ನೀವು ಪುಂಡಿ ಪಲ್ಯ ಕುದಿಸಿದಾಗ ಅದು ರಸ ಬರುತ್ತಲ್ಲ, ರಸ ಹಾಕ್ಕೊಳಕ್ಕೆ ಹೋಗಬೇಡ್ರಿ. ರಸನ ಸಪ್ರೇಟಾಗಿ ತಕ್ಕೊಂಡು ಆ ಪುಂಡಿ ಪಲ್ಯನ ಮುಗುಚ್ಕೊಂಡು ಹಾಕ್ಕೊಳ್ರಿ. ರಸ ಸಮೇತಿಗೆ ಅದಕ್ಕೆ ಹಾಕಿದ್ರಂದ್ರೆ ಮೊದಲೇ ಪುಂಡಿ ಪಲ್ಯ ಹುಳಿ ಇರ್ತೈತಿ, ಇನ್ನು ರಸನೂ ನಾವು ಹಾಕ್ಕೊಂಡ್ವಿ ಅಂದ್ರೆ ಭಾಳ ಹುಳಿ ಆಕ್ಕೈತಿ. ಹಾಗಾಗಿ ನಾನಿಲ್ಲಿ ರಸನ ತಕ್ಕೊಳಕತ್ತೀನಿ ನೋಡಿರಿ. ರಸ ತಕ್ಕೊಂಡು ಆ ಪುಂಡಿ ಪಲ್ಯನ ಬ್ಯಾಳೆ ಮುಗುಚೋ ಗುಂಡು ತೊಗೊಂಡು ಸಣ್ಣಗೆ ಮುಗುಚ್ಕೋಬೇಕು. ಸಣ್ಣಗೆ ಈ ರೀತಿ ಸಣ್ಣ ಮುಗುಚ್ಕೋಬೇಕು. ಅದನ್ನು ಮುಗುಚ್ಕೊಂಡ್ರೆ ಸಣ್ಣ ಆಗುತ್ತದು, ಯಾಕಂದ್ರೆ ಕುದ್ದು ಬಿಟ್ಟೈತೆ ಆಲೆ. ಸಣ್ಣಗೆ ಮುಗುಚ್ಕೊಂಡ್ಬಿಡ್ಬೇಕು. ನೀವು ಪುಂಡಿ ಪಲ್ಯದ್ದು ಗಟ್ಟಿ ಬ್ಯಾಳೆ ಮಾಡಿದ್ರೆ ಒಂದು ಸರ್ತಿನಾದರೂ ಪುಂಡಿ ಪಲ್ಯ ಮಾಡ್ತಾರೆ ಎಲ್ಲರೂ, ನುಚ್ಚಾಕ್ಬಿಟ್ಟು ಪುಂಡಿ ಪಲ್ಯ ಮಾಡ್ತಾರೆ. ಆದ್ರೆ ಗಟ್ಟಿ ಬ್ಯಾಳೆ ಮಾಡೋರು ಸ್ವಲ್ಪ ಕಡಿಮೆನೇ. ನಮ್ಮ ಮನೇಲಿ ಅದು ಹುಳಿ ಆಗುತ್ತಂತ ಹುಡುಗರು ತಿನ್ನೋಂಗಿಲ್ಲ. ಈ ರೀತಿ ಗಟ್ಟಿ ಬ್ಯಾಳೆ ಮಾಡಿದ್ರೆ ರೊಟ್ಟ್ಯಾಗೂ ಅದನ್ನೇ ಉಣ್ತಾರೆ, ಅನ್ನದಾಗೂ ಅದನ್ನೇ ಉಣ್ತಾರೆ. ನಾನಿಲ್ಲಿ ಅದ್ರ ಹುಳಿ ಒಂದು ಸ್ವಲ್ಪ ಹಾಕ್ಕೊಳಕತ್ತೀನಿ, ಭಾಳ ಹಾಕ್ಕೊಂಡಿಲ್ಲ. ಅದಿಷ್ಟು ಹಾಕ್ಕೊಂಬಿಟ್ಟು ನಾನು ಅದಿಷ್ಟು ಹುಳಿನ ಚೆಲ್ಲಿಬಿಡ್ತೀನಿ.
ಈಗ ನೋಡಿರಿ, ನಮ್ಮದು ಗಟ್ಟಿ ಬ್ಯಾಳೆ ಕುದ್ದಾಗೈತಿ. ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಕೆಳಗಿಳಿಸ್ಕೊಂಡೀನಿ. ಈಗ ನಾನು ರೊಟ್ಟಿ ಮಾಡ್ಬೇಕಂತೇಳಿ ರೊಟ್ಟಿಗೆ ರೆಡಿ ಮಾಡೀನಿ. ಹಿಟ್ಟನ್ನು ಜರಡಿ ಹಿಡ್ಕೊಂಡು ಅದಕ್ಕೆ ನೀರು ಕಾಸಿ ಜಿಗಿ ಕಾಸೋದಂತಾರೆ, ಜಿಗಿನ ಕಾಸ್ಕೊಂಡು ಜಿಗಿ ಹಾಕ್ಕೊಂಡು ನಾನೀಗ ನೀರು ಕಾಸ್ಕೊಂಡು ಒಂದು ಚಮಚ ತೊಗೊಂಡು ಅದನ್ನು ಕಲಸ್ಕೋಬೇಕು. ಕಲ್ಸ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕೈಲೇ ನಾದ್ಕೋಬೇಕಾಗುತ್ತೆ. ಜೋಳದ ರೊಟ್ಟಿ ಮಾಡಾಕತ್ತೀನಿ ನಾನು ಮೆತ್ತನು. ನಮ್ಮ ಮನ್ಯಾಗ ದಿನ ಜೋಳದ ರೊಟ್ಟಿ ಮೆತ್ತನು ಬೇಕೇ ಬೇಕು. ಮುಂಜಾನೆ ರೊಟ್ಟಿ ಮಾಡ್ತೀವಿ, ಮಧ್ಯಾಹ್ನದೊತ್ತು ಅನ್ನ ಮಾಡ್ತೀವಿ, ಮತ್ತು ರಾತ್ರಿ ನೈಟ್ ಅನ್ನ ಮಾಡ್ತೀವಿ. ಆದ್ರೆ ರೊಟ್ಟಿ ಮಾತ್ರ ಮುಂಜಾನೆ ತಿಂತೀವಿ, ಮಧ್ಯಾಹ್ನವೂ ತಿಂತೀವಿ, ರಾತ್ರಿಯೂ ತಿಂತೀವಿ. ರೊಟ್ಟಿ ಬೇಕೇ ಬೇಕು. ನಾಷ್ಟ ಕಡಿಮೆ, ರೊಟ್ಟಿ ಜಾಸ್ತಿ. ನಾವು ಮುಂಜಾನೆನೇ ರೊಟ್ಟಿ ಮಾಡಿಬಿಡ್ತೀವಿ. ಹುಡುಗರು ರೊಟ್ಟಿ ತಿಂದು ಶಾಲಿಗೆ ಹೋಗ್ತಾರೆ. ಮತ್ತು ಬುತ್ತಿಲಿನೂ ರೊಟ್ಟಿ ಉಣ್ತೀನಿ ಅಂದ್ರೆ ರೊಟ್ಟಿ ಇಟ್ಟು ಕಳಿಸ್ತೀವಿ, ಇಲ್ಲಾಂದರೆ ಅನ್ನ ಸಾರು ಮತ್ತು ಅನ್ನ ಪಲ್ಯ ಏನಾದರೂ ಮಾಡಿದರೆ ಅದನ್ನು ಕೊಟ್ಟು ಕಳಿಸ್ತೀವಿ. ಇಲ್ಲಿ ನೋಡಿರಿ, ಈ ರೀತಿಯಾಗಿ ನೀರು ಹಚ್ಚಿ ಹಚ್ಚಿ ಚಂದನಾಗೆ ನಾದ್ಕೋಬೇಕು ಹಿಟ್ಟು. ಅಂದ್ರೆ ರೊಟ್ಟಿ ಬಡಿಯೋಕೆ ಚಲೋತ್ನಾಗೆ ಬರ್ತಾವೆ, ಇಲ್ಲಿಲ್ಲಂದ್ರೆ ರೊಟ್ಟಿ ಹರ್ಕ ಪರ್ಕ ಆಗ್ಬಿಡ್ತಾವೆ.
ನಾನು ಇಷ್ಟು ಚಂದನಾಗೆ ನಾದ್ಕೊಂಡು ಇಟ್ಕೊಂಡಿನಿ. ಈಗ ಗ್ಯಾಸಿನ ಮೇಲೆ ಹಂಚನ್ನು ಕಾಯೋಕೆ ಇಟ್ಕೊಂಡಿದ್ದೀನಿ.
ಆ ಹಂಚು ಕಾಯೋದ್ರೊಳಗಡೆ ನಾವು ರೊಟ್ಟಿ ಬಡ್ಕೋಬೇಕು. ಯಾಕಂದರೆ ಟೈಮ್ ಆಲ್ರೆಡಿ ನಾನು ರೊಟ್ಟಿ ಹಿಟ್ಟೆಲ್ಲ ನಾದ್ಕೊಂಡಾಗ 9 ಗಂಟೆ ಆಗಿತ್ತು. ನನ್ನ ಮಕ್ಕಳು ಸ್ಕೂಲಿಗೆ ಹೊರಡೋದು 9:30ಗೆ. ಹೀಗಾಗಿ ಬೇಗ ಬೇಗನೆ ರೊಟ್ಟಿ ಮಾಡಬೇಕಾಗಿತ್ತು ನಾನು. ಅವರು ಕಾಯ್ಕೊಂತ ಎಲ್ಲ ರೆಡಿ ಆಗಿಬಿಟ್ಟು ರೊಟ್ಟಿ ಯಾವಾಗ ಆಗುತ್ತಾ ಅಂತ ಕಾಯ್ಕೋತ ಕೂತಿದ್ರು. ನಾನು ಬಡ ಬಡನ ರೊಟ್ಟಿ ಮಾಡಬೇಕಂತ ಅವಸರ ಮಾಡಿ ಮಾಡಕತ್ತಿದ್ದೆ. ಈಗ ಸಣ್ಣ ಸಣ್ಣ ಇಷ್ಟಿಷ್ಟೇ ನಮಗೆ ಎಷ್ಟು ದೊಡ್ಡೂರು ಬೇಕು ರೊಟ್ಟಿ ಅಷ್ಟಿಷ್ಟೇ ಹಿಟ್ಟನ್ನು ತಗೊಳ್ತಾ ನಾವು ರೊಟ್ಟಿನ ಮಾಡಬೇಕು. ನಾನು ರೊಟ್ಟಿನ ಕೈಲೇ ಬಡಿಯೋದಿಲ್ಲ, ಮಾತ್ರ ಮೊದ್ಲಿಗೆ ಸ್ವಲ್ಪ ಬಡ್ಕೋತೀನಿ. ಯಾಕಂದರೆ ಅದು ಮೊದ್ಲಿಗೆ ಸ್ವಲ್ಪ ಬಡ್ಕೊಂಡ್ರೆ ಎಲ್ಲಿ ರೊಟ್ಟಿ ಸುತ್ತಲೂ ದುಂಡಗೆ ಬರ್ತೈತಿ, ಕತ್ತರಿಸೋದಿಲ್ಲ. ಹಾಗಾಗಿ ಸ್ವಲ್ಪ ಬಡಿತೀನಿ. ಆಮೇಲೆ ಏನೈತಿ, ನಾನು ಒಂದು ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಕವರನ್ನು ಕಟ್ಬಿಟ್ಟು ಅದೇ ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ತೀನಿ. ಫಸ್ಟಿಗೆ ಇಷ್ಟು ಬಡ್ಕೊಂಬಿಟ್ರೆ ಯಾವ ರೊಟ್ಟಿನೂ ಎಷ್ಟು ದೊಡ್ಡದಾದರೂ ಬಡೀರಿ, ಒಟ್ಟು ರೊಟ್ಟಿ ಹರಿಯಂಗಿಲ್ಲ. ಎಷ್ಟು ಚಂದ ಅಂದ್ರೆ ಅಷ್ಟು ಚಂದ ಬರ್ತಾವೆ. ಈ ರೀತಿಯಾಗಿ ಹಿಟ್ಟು ಹಾಕ್ಕೊತ ಹಾಕ್ಕೊತ ಲಟ್ಟಿಸ್ಕೊಂತ ಹೋಗಬೇಕು ರೊಟ್ಟಿ. ನೀವು ಮನೆಯಲ್ಲಿ ಜೋಳದ ರೊಟ್ಟಿ ಮಾಡ್ತೀರಿ ಅಥವಾ ಸಜ್ಜೆ ರೊಟ್ಟಿ ಮಾಡ್ತೀರಿ? ನಾವು ಸಜ್ಜೆ ರೊಟ್ಟಿ ಅಂದ್ರೆ ಖಡಕ್ ರೊಟ್ಟಿ ಅಷ್ಟೇ ಮಾಡ್ತೀವಿ, ಮೆತ್ತನ ರೊಟ್ಟಿ ಮಾಡೋಂಗಿಲ್ಲ. ಈ ಜೋಳದ ರೊಟ್ಟಿನೇ ನಾವು ದಿನಾಗಲೂ ಮಾಡೋದು. ವಾರದಾಗ ಒಂದೆರಡು ಸರ್ತಿ ನಾವು ಚಪಾತಿ ಮಾಡ್ತೀವಿ. ಒಂದು ವಾರ ನಾಷ್ಟಕ್ಕೆ ಹಾಕಿರ್ತೀವಿ, ಒಂದು ವಾರ ಚಪಾತಿ ಮಾಡ್ತೀವಿ. ನಾವು ವಾರದಾಗ 2 ಸತಿ ರೊಟ್ಟಿ ಬಿಡ್ತೀವಿ. ಯಾವಾಗಂದ್ರೆ ಶುಕ್ರವಾರ ದಿನ ರೊಟ್ಟಿ ಮಾಡೋಂಗಿಲ್ಲ, ರವಿವಾರ ದಿನ ರೊಟ್ಟಿ ಮಾಡೋಂಗಿಲ್ಲ. ಶುಕ್ರವಾರ ದಿವಸ ಚಪಾತಿ ಮಾಡಿದ್ನಿ ಅಂದ್ರೆ ರವಿವಾರ ದಿನ ನಾಷ್ಟಕ್ಕೆ ಹಾಕ್ತೀವಿ. ಶುಕ್ರವಾರ ದಿವಸ ನಾಷ್ಟಕ್ಕೆ ಹಾಕಿದ್ರೆ ರವಿವಾರ ದಿನ ಚಪಾತಿ ಮಾಡ್ತೀವಿ. ವಾರದಾಗ ಒಂದು ಸತಿ ಚಪಾತಿನೂ ಮಾಡ್ತೀವಿ, ನಾಷ್ಟನೂ ಹಾಕ್ತೀವಿ. ಅಂದ್ರೆ ಡೈಲಿ ಅಂತೂ ರೊಟ್ಟಿ ನಾವು ಮಾಡೇ ಮಾಡ್ತೀವಿ, ರೊಟ್ಟಿನೇ ಊಟ ಮಾಡ್ತೀವಿ. ರೊಟ್ಟಿ ತಿಂದ್ರೆ ಕಸಿ ಅಂತಾರೆ, ಹಾಗಾಗಿ ರೊಟ್ಟಿನ ಮಾಡ್ತೀವಿ. ಆದರೂ ಈಗಿನ ಬರೋ ಬೆಳೆಯಲ್ಲಿ ಜೋಳದಲ್ಲಿ ಕಸಿನೇ ಇರೋಂಗಿಲ್ಲ. ಆವಾಗಿನ ಮಂದಿ ಒಂದು ರೊಟ್ಟಿ ತಿಂದರೂ ಕಸಿ ಇರ್ತಿತ್ತು. ಈಗ 4 ರೊಟ್ಟಿ ತಿಂದ್ರೂ ಆ ಒಂದು ರೊಟ್ಟಿಯಷ್ಟು ಸಮ ಅಲ್ಲ ಜೋಳ ಬೆಳೆಯೋದು. ಎಲ್ಲ ಪ್ರಕೃತಿನೂ ಚೇಂಜ್ ಆಗ್ಯದ, ಮನುಷ್ಯರೂ ಚೇಂಜ್ ಆಗಿಬಿಟ್ಟ್ಯದ, ವಾತಾವರಣನೂ ಚೇಂಜ್ ಆಗ್ಯದ. ಯಾವುದು ಮೊದಲಿನ ಕಾಲದ ಥರ ಯಾವುದು ಬರ್ತಾಯಿಲ್ಲ ಅಷ್ಟೊಂದು. ಯಾವುದೇ ಹಣ್ಣು ತರಕಾರಿಗಳು ಸಹ ಅಷ್ಟು ಪೌಷ್ಟಿಕತೆಯಿಂದ ಕೂಡಿರೋಂಗೆ ಇಲ್ಲ. ಎಲ್ಲದೂ ಅದೇನಂತಾರಲ್ಲ, ಜವಾರಿ ಆದರೂ ಅಷ್ಟೇ, ಹೈಬ್ರಿಡ್ ಆದರೂ ಅಷ್ಟೇ. ಯಾವುದ್ರಲ್ಲೂ ರುಚಿ ಇರೋದಿಲ್ಲ, ಹಣ್ಣಿನಲ್ಲೂ ರುಚಿ ಇರೋದಿಲ್ಲ, ತರಕಾರಿಯಲ್ಲೂ ರುಚಿ ಇರೋದಿಲ್ಲ. ಏನೇ ತಿಂದರೂ ಕಾಳು ಕಡಿ ಏನೂ ರುಚಿ ಅನ್ಸೋಂಗೆ ಇಲ್ಲ ಈಗಿನ ಕಾಲದಲ್ಲಿ. ಅದು ಯಾಕೋ ಏನೋ ಗೊತ್ತಿಲ್ಲ, ಎಣ್ಣೆ ಹೊಡೆದು ಹೊಡೆದು ಬೆಳೀತಾರಲ್ಲ, ಅದಕ್ಕೆ ಹಂಗಾಗುತ್ತೋ ಏನೋ. ಮೊದಲಿನ ಕಾಲದ್ದು ಗೊಬ್ಬರ ಪಬ್ಬರ ಮನೆಯಲ್ಲೇ ಮಾಡಿರೋ ಗೊಬ್ಬರ ಹಂಗೆ ಇದರಿಂದ ಹಾಕಿ ಮಾಡ್ತಾಯಿದ್ರು. ಆದರೆ ಈಗಿನ ಕಾಲದಲ್ಲಿ ಅದು ಗೊಬ್ಬರ ಅಂಥೇಳಿ ಎಣ್ಣೆ ಪಣ್ಣೆ ಎಲ್ಲ ಬಂದುಬಿಟ್ಟವು. ಎಲ್ಲ ಒಡೆದು ಒಡೆದು
ಬೆಳೆಗಳನ್ನು ಬೆಳೀತಾರೆ. ಹೀಗಾಗಿ ಯಾವುದ್ಯಾವುದು ರುಚಿನೇ ಬರೋದಿಲ್ಲ. ಊಟ ಮಾಡೋದಂತೂ ಮಾಡೋದು ಬಿಡೋಕ್ಕಾಗಂಗಿಲ್ಲ. ನೋಡಿರಿ, ನಮ್ಮ ರೊಟ್ಟಿ ಈಗ ಒಂದು ಬೆಂತು. ಈಗ ಒಬ್ಬೊಬ್ಬರ ಊಟಕ್ಕೆ ಬರಾಕತ್ತಾರ. ಈ ಇಬ್ಬರು ಮಕ್ಕಳು, ನಮ್ಮ ಮನೆಯವರು ಮತ್ತು ನಮ್ಮ ತಂದೆಯವರು, ಇಷ್ಟು ಜನ ಊಟ ಮಾಡಬೇಕು. ನಮ್ಮ ತಂದೆಯವ್ರು ಯಾಕಪ್ಪ ಅಂತಂದ್ರೆ ನಮ್ಮಮ್ಮರು ಊರಿಗೆ ಹೋಗ್ಯಾರ. ಇಲ್ಲ, ನಮ್ಮಮ್ಮರು ಊರಿಗೆ ಹೋದ್ರೆ ನಾ ಅಪ್ಪ ಇಲ್ಲೇ ಬರ್ತಾರೆ ಊಟಕ್ಕೆ. ನಾನೇ ಮಾಡಿರ್ತೀನಿ ಅಡ್ಗೆನ. ಇಲ್ಲೇ ಬಗ್ಲಾಗ ಅದೀವಿ ನಾವು, ಅದಕ್ಕೆ ನಾವು ಎಲ್ಲಿ ಕಳಿಸಲ್ಲ, ನಮ್ಮ ಮನ್ಯಾಗ ಬಂದು ಮಾಡ್ತಾರೆ. ನನ್ನ ಮಗಳು ಬಂದಳು, ಪ್ಲೇಟ್ ಎಲ್ಲ ಹಚ್ಕೊಳಕತ್ತಾಳ. ನಾ ರೊಟ್ಟಿ ಮಾಡಕತ್ನಿ ಅಂದ್ರೆ ತಾವೇ ಬಂದು ಪ್ಲೇಟ್ ತೊಗೊಂಡು ಹಚ್ಕೊಂಡು ರೊಟ್ಟಿ ತೊಗೊಂಡು ಊಟ ಮಾಡ್ತಾರೆ. ನಾವು ನೀರು ಕೊಡಬೇಕು ಅಂತೇನಿಲ್ಲ. ನೋಡ್ರಿ, ಅಲ್ಲಿ ನನ್ನ ಮಗನೂ ಪ್ಲೇಟಿಗೆ ಪಲ್ಯ ಹಾಕ್ಕೊಂಡು ಕಾಯ್ಕೊಂತ ಕೂತಾನ. ಒಂದು ರೊಟ್ಟಿ ಬಡಿದ್ನೆ, ನನ್ನ ಮಗಳು ತೊಗೊಂಡೋದ್ಲು. ಇನ್ನೂ ಒಂದು ರೊಟ್ಟಿ ಮಾಡಾಕತ್ತೀನಿ ನಾನು. ಈಗ ಇವನು ಕೂಡ ಪಲ್ಯನ ಹಚ್ಕೊಳಕತ್ತಾನ. ನಾನಿವತ್ತು ಕರ್ಚಟ್ನಿ ಮಾಡಿದ್ದೆ, ಪುಂಡಿ ಪಲ್ಯ ಬ್ಯಾಳೆ ಮಾಡಿದ್ದೆ. ಇಬ್ಬರಿಗೂ ಭಾಳ ಇಷ್ಟ ಅವು. ಭಾಳ ಅಂದ್ರೆ ಭಾಳ ಇಷ್ಟ ಪುಂಡಿ ಪಲ್ಯ ಬ್ಯಾಳೆ, ಗಟ್ಟಿ ಬ್ಯಾಳೆ. ನಮ್ಮ ಸಮ್ಮು ಗಟ್ಟಿಬೇಳೆ ಗಟ್ಟಿಬೇಳೆ ಅಂದ್ರೆ ಇನ್ನೂ ಇರ್ತೈತಿಲ್ಲ ರಾತ್ರಿ, ಇರ್ತೈತಿಲ್ಲ ರಾತ್ರಿ ಅಂತೇಳಿ ಕೇಳ್ತಾನೆ. ಯಾಕಂದ್ರೆ ಅಷ್ಟು ಪಂಚಪ್ರಾಣ ಅವನಿಗೆ ಗಟ್ಟಿಬೇಳೆ ಅಂದ್ರೆ. ನೋಡಿರಿ, ಅವರಿಬ್ಬರು ಊಟಕ್ಕೆ ಕುಂತರು. ಇನ್ನು ನಮ್ಮ ಮನೆಯವ್ರೂ ಊಟ ಮಾಡಬೇಕು. ನಮ್ಮ ಮುಂಜಾನೆತ ಅಂಗಡಿದೊಂದು ಐತಲ್ಲ, ಗಿರಾಕಿಗಳು ಬರದೇ ಬರದೇ ಊಟಕ್ಕೆ ಕುಂತ್ರೆ ಬಿಟ್ಟು ಬಿಟ್ಟು ಕೊಡೋದೇ ಆಗುತ್ತೆ. ಗಿರಾಕಿಗಳು ಒಂದಿಷ್ಟು ಮುಂಜಾನೆತ ಜಾಸ್ತಿ ಇರ್ತವೆ, ಮತ್ತು ಮಧ್ಯಾಹ್ನ ಮೇಲಿಂದ ಕಡಿಮೆ, ಮತ್ತು ಸಾಯಂಕಾಲ ಸ್ವಲ್ಪ ಜಾಸ್ತಿ ಇರ್ತವೆ. ಹಾಗೆ ಸಣ್ಣಗೆ ಮನೆಯಲ್ಲಿ ಸಣ್ಣದಾಗಿ ವ್ಯಾಪಾರ ಆಗ್ತಾ ಐತಿ. ನಾನೇ ಹೆಂಗೆ ಶುರು ಮಾಡಿದ್ನೋ ಅಂಗಡಿನ ಗೊತ್ತಿಲ್ಲ, ಆದ್ರೆ ಸ್ವಲ್ಪ ಈಗಂತೂ ತುಂಬಾ ಚೆನ್ನಾಗಿ ನಡೆದೈತಿ ಅಂಗಡಿ. ಹೆಂಗೋ ನಡ್ಸ್ಕೊಂಡು ಹೊಂಟೀವಿ, ವ್ಯಾಪಾರ ಪರವಾಗಿಲ್ಲ, ಚೆನ್ನಾಗಿ ಆಗಾಕತ್ತೈತಿ. ಮನೇಲಿದ್ದು ಏನು ಮಾಡಬೇಕು, ಏನಾದರೂ ಒಂದು ಮಾಡಲೇಬೇಕಲ್ವ, ಅದಕ್ಕೆ ಇಟ್ಟಿದ್ದು. ನೋಡಿರಿ, ಈಗ ಎಲ್ಲ ಕೆಲಸ ಮುಗಿದು ಗ್ಯಾಸ್ ಎಲ್ಲ ಒರೆಸ್ಬಿಟ್ಟು, ಮನೆ ಎಲ್ಲ ಒರೆಸಿ, ಪಾತ್ರೆನೆಲ್ಲ ತೊಳೆದ್ಬಿಟ್ಟು, ಈಗ ಮನೆ ಕಸ ಗುಡಿಸಿ ಎಲ್ಲ ಆಗಿ ಮನೆ ಕ್ಲೀನಾಗಿದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿರಿ.